ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಹದಿನಾಲ್ಕು. ನಿನ್ನ ಅಲಂಕಾರ ಮಾಡುವ ಕೆಲಸ ನಂದು. ತನ್ನ ತುಟಿಗಳಿಂದಲೇ ಅವಳ ದೇಹವನ್ನು ಅಲಂಕರಿಸತೊಡಗಿದ ವೇದಾಂತ್. ತನ್ನನ್ನು ಆವರಿಸಿಕೊಂಡಿದ್ದ ಅವನನ್ನು ನೂಕಿ ಅವನಿಂದ ಕೊಸರಾಡಿಕೊಂಡು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು ಸನ್ನಿಧಿ. ಏಳಹೊರಟವಳನ್ನು ತಡೆದು ಹೇಳಿದ ವೇದಾಂತ್, ಸಾನು, ಇವತ್ತು ನಾನು ನಿನ್ನ ಬರ್ತ್ ಸೂಟಲ್ಲಿ ನೋಡ್ಬೇಕು ಅನ್ನಿಸ್ತಾ ಇದೆ. ಪ್ಲೀಸ್ ಇವತ್ತು ಒಂದೇ ಒಂದಿನ ನನ್ನ ನಿರಾಸೆ ಮಾಡ್ಬೇಡ. ಸನ್ನಿಧಿಗೆ ತೀವ್ರ ಮುಜುಗರವಾಗುತ್ತಿತ್ತು. ವೇದಾಂತ್ ಅವಳನ್ನು ಕುರ್ಚಿಯಲ್ಲಿ ಕೂರಿಸಿ ಅವಳ ಎದುರಿಗಿದ್ದ ಚೇರ್ನಲ್ಲಿ ಕುಳಿತ. ಅಮ್ಮ, ನಿನ್ನ ಸರ್ಪ್ರೈಸ್ ಎಂದು ವೇದಾಂತ್ ಹೇಳಹೊರಟಾಗ ಸನ್ನಿಧಿ ಕಾಲು ಉದ್ದ ಮಾಡಿ ಅವನ ಕಾಲನ್ನು ತುಳಿದಳು. ಆ ಎನ್ನುತ್ತಾ ಅವನು ಕಾಲನ್ನು ಹಿಂದಕ್ಕೆ ಎಳೆದುಕೊಂಡ. ಸನ್ನಿಧಿ ಕಾಲು ತುಳಿದಾಗ ತಕ್ಷಣವೇ ಪ್ರತಿಕ್ರಿಯೆ ಬಂದಿತ್ತು ವೇದಾಂತ್ನಿಂದ. ಏನಾಯ್ತು ಕುಸುಮಾ ಅವರು ಕೇಳಿದಾಗ ನಿನ್ಸೊಸೆ ನನ್ನ ಕಾಲು ತುಳೀತಿದ್ದಾಳೆ ಎಂದು ಹೇಳಹೊರಟವನು ಅವಳ ಅವಳ ಕಣ್ ಸನ್ನೆಗೆ ಮಣಿದು ಕಾಲು ತಗಲ್ಹೋಯ್ತು, ತುಂಬಾ ನೋವಾಗ್ತಿದೆ ಎಂದು ಕಾಲು ನೀವಿಕೊಂಡ. ಸುಮ್ಮನಿರುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದಳು ಸನ್ನಿಧಿ. ಅವಳನ್ನೇ ಗಮನಿಸುತ್ತಿದ್ದರು ವಿಶ್ವನಾಥ್. ಮೀಸೆಯಡಿಯಲ್ಲೇ ನಕ್ಕರು. ವೇದಾಂತ್ ಅವಳತ್ತ ಸುಡುನೋಟ ಬೀರಿ ಬೀರಿದಾಗ ಸನ್ನಿಧಿ ಮುಖ ತಗ್ಗಿಸಿ ಊಟದತ್ತ ಗಮನಹರಿಸಿದ್ದಳು. ಅವನ ತಟ್ಟೆಗೆ ಪಲ್ಯ ಬಡಿಸಿದ್ದಳು. ವಿಶ್ವನಾಥ್ ಅವರಿಗೆ ಸೊಸೆ ತಮ್ಮಿಂದ ಏನೋ ಮುಚ್ಚಿಡಲು ಬಯಸುತ್ತಿದ್ದಾಳೆ ಎಂದು ಅರಿವಾಗಿತ್ತು. ಆಗ ಅವಳ ಮುಖ ಬಾಡಿದ್ದು ಗಮನಿಸಿದ್ದರಲ್ಲ. ಈಗ ಅವರಿಬ್ಬರೂ ಸರಸವಾಡುತ್ತಾ ಊಟ ಮಾಡಲಿ ಎಂಬ ಉದ್ದೇಶದಿಂದ ಅವರು ಪತ್ನಿಯನ್ನು ಉದ್ದೇಶಿಸಿ, ಅದು ನಿನ್ನತ್ರ ಹೇಳೋ ವಿಷಯ ಅಲ್ಲ ಅಂತ ಸಿಗ್ನಲ್ ಕೊಟ್ಟಿದ್ದಾಳೆ ನನ್ನ ಸೊಸೆ ಎಂದು ಹೇಳಿದ ವಿಶ್ವನಾಥ್ ಬಳಿಕ ಸೊಸೆಯತ್ತ ತಿರುಗಿ, ಇವತ್ತು ಬರೋಕಾಗಲ್ಲ ಅಂತ ಇಷ್ಟು ಹೊತ್ತು ಅವಳಿಗೆ ಟೆನ್ಷನ್ ಕೊಟ್ನಲ್ಲ, ಅದಕ್ಕೆ ಸರಿಯಾಗಿ ಕ್ಲಾಸ್ ತಗೋ ಅಮ್ಮ ನೀನು, ನಾವಿಬ್ರು ನಿಂಗೆ ಸಪೋರ್ಟ್ ಮಾಡ್ತೀವಿ. ವೇದಾಂತ್ ಸಿಟ್ಟಿನಿಂದ ತಂದೆಯತ್ತ ನೋಡಲು, ನಮ್ಮಿಬ್ಬರದು ಊಟ ಆಯಿತು, ಅವಳು ನಿಂಗೋಸ್ಕರನೇ ಕಾಯ್ತಾ ಇದ್ಲು, ನಮ್ಮ ಹತ್ರ ಇವತ್ತು ಬರೋಕಾಗಲ್ಲ ಎಂದವನು ಅವಳಿಗೆ ಸ್ಪೆಷಲ್ ಆಗಿ ಮೆಸೇಜ್ ಕಳಿಸಿದ್ರೆ ಏನಾಗ್ತಿತ್ತು ನಿಂಗೆ? ಅವಳು ನಿನ್ನ ಎಷ್ಟು ಹಚ್ಕೊಂಡಿದ್ದಾಳೆ ಅಂತ ಮರೆತು ಬಿಟ್ಟಿಯೇನೋ? ನೀನು ಇಲ್ಲ ಅಂದರೆ ಅವಳಿಗೆ ಏನೂ ಬೇಕಾಗಲ್ಲ. ನೀನಿವತ್ತು ಬರಲ್ಲ ಅಂದಿದ್ದಕ್ಕೆ ಅವಳಿಗಾಗ ಹೊಟ್ಟೆ ಹಸಿವಿರಲಿಲ್ಲ ಅನ್ಸುತ್ತೆ, ಎರಡು ತುತ್ತು ಊಟ ಕೂಡ ಮಾಡಿರಲಿಲ್ಲ. ಈಗ ಊಟ ಮಾಡಿಸೋ ಕೆಲಸ ನಿಂದು. ನಿಮ್ಮ ಏಕಾಂತಕ್ಕೆ ನಾವಿಬ್ಬರೂ ಅಡ್ಡಿ ಬರಲ್ಲ, ಬಾ ಸುಮಾ ಹೋಗೋಣ ಎಂದು ಹೇಳುತ್ತಾ ಪತ್ನಿಯನ್ನು ಕರೆದಿದ್ದರು ವಿಶ್ವನಾಥ್. ಅತ್ತೆ ಮಾವನ ಮುಂದೆ ತಾನವನ ಕಾಲಿಗೆ ತುಳಿಯಬಾರದಾಗಿತ್ತು. ಆದರೆ ಇನ್ನೊಂದು ಕ್ಷಣ ತಡವಾಗಿದ್ದರೂ ಅಮ್ಮ ರೂಮ್ ಅಲಂಕರಿಸಿದ್ದು ನೀನಾ ಎಂದು ಅವನು ಅತ್ತೆಯ ಬಳಿ ಕೇಳಿಬಿಟ್ಟರೆ ಎಂದು ಭಯವಾಗಿಬಿಟ್ಟಿತ್ತು ಸನ್ನಿಧಿಗೆ. ಬೇರೆ ನಿರ್ವಾಹವೇ ಇರಲಿಲ್ಲ. ಅದಕ್ಕಾಗಿ ಹಾಗೆ ಮಾಡಿದ್ದಳು. ಬೆಳಗ್ಗೆ ಮನೆಯಿಂದ ಹೊರಡಬೇಕಾದರೆ ಕಾರಣ ಹೇಳಬೇಕಾಗಿತ್ತಲ್ಲ, ಅದಕ್ಕಾಗಿ ವೇದಾಂತ್ಗೆ ಸರ್ಪ್ರೈಸ್ ಕೊಡುವ ಉದ್ದೇಶದಿಂದ ಎಂದು ಅತ್ತೆಯ ಬಳಿ ಹೇಳಿದ್ದಳು ಸನ್ನಿಧಿ. ಅತ್ತೆ ಅವನು ಬಂದ ತಕ್ಷಣ ಅದನ್ನು ಹೇಳಬಹುದು ಎಂದುಕೊಂಡಿರಲಿಲ್ಲ. ಸ್ವಲ್ಪದರಲ್ಲೇ ಆಭಾಸವಾಗುವುದು ತಪ್ಪಿಹೋಯಿತು. ಈಗ ನೆಮ್ಮದಿಯಾಯಿತು ಸನ್ನಿಧಿಗೆ. ಅವರಿಬ್ಬರು ಊಟ ಮುಗಿಸಿಕೊಂಡು ಕೈತೊಳೆಯಲೆಂದು ಹೊರಟು ಹೋದ ಬಳಿಕ ವೇದಾಂತ್ ಮೌನವಾಗಿ ಊಟ ಮಾಡುತ್ತಿದ್ದ. ಅವನೀಗ ತನ್ನ ಮೇಲೆ ಮುನಿಸಿಕೊಂಡಿದ್ದಾನೆಂದರಿವಾಯಿತು ಸನ್ನಿಧಿಗೆ. ಸಾರಿ ಅವನ ಬಳಿ ಕ್ಷಮೆ ಯಾಚಿಸಿದಳು. ತುಂಬಾ ನೋವಾಯ್ತಾ? ಸಾರಿ ಅಂತ ಹೇಳಿದ್ನಲ್ಲ, ಎಂದವಳು ಹೇಳಿದಾಗಲೂ ಅವನು ಒಂದಕ್ಷರವೂ ಮಾತಾಡಲಿಲ್ಲ. ಅವನು ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದ. ಅಂದ್ರೆ ಈ ಹುಡುಗಿ ತಮ್ಮಿಬ್ಬರ ಬಗ್ಗೆ ಎಲ್ಲವನ್ನೂ ತಾಯಿಯ ಬಳಿ ಹೇಳಿಬಿಟ್ಟಿದ್ದಾಳಾ? ಅದಕ್ಕಾಗಿ ತಾಯಿ ಮತ್ತೆ ರೂಮನ್ನು ಸಿಂಗರಿಸಿದ್ದಾರೆ ಎಂದು ಯೋಚಿಸುತ್ತಿದ್ದ ವೇದಾಂತ್. ಇಷ್ಟು ದಿನ ತಾನು ತಾಯಿಯ ಮುಂದೆ ನಾಟಕವಾಡುತ್ತಿದ್ದೇನೆ ಎಂದು ಅವರಿಗೆ ಗೊತ್ತಾದರೆ ಅವರ ಮನಸ್ಸಿಗೆ ಎಷ್ಟು ನೋವಾಗಿರಬಹುದು ಎಂದು ತಾಯಿಯ ಮುಂದೆ ಸುಳ್ಳು ಹೇಳದ ತಾನು ಅವರು ನೊಂದುಕೊಳ್ಳಬಾರದು ಎಂಬ ಉದ್ದೇಶದಿಂದ ಸುಳ್ಳು ಹೇಳಿದ್ದು ಅವರು ಅದನ್ನು ಅಪಾರ್ಥ ಮಾಡಿಕೊಂಡು ತನ್ನನ್ನು ಪ್ರಶ್ನಿಸಿದರೆ ಏನೆಂದು ಉತ್ತರಿಸುವುದು ಎಂದು ಯೋಚಿಸುತ್ತಲೇ ಕುಳಿತಿದ್ದ ವೇದಾಂತ್. ಅವಳ ಮುಖ ಬಾಡಿತು. ಅವನು ಮೌನವಾಗಿ ಊಟ ಮುಗಿಸಿ ರೂಮ್ಗೆ ಹೋಗಿದ್ದ. ಸನ್ನಿಧಿ ಅಡಿಗೆ ಮನೆಯ ಕೆಲಸ ಮುಗಿಸಿ ಬರುವಾಗ ಅವನು ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದ. ಅವನ ಮುಖದಲ್ಲಿ ತುಸು ಅಸಮಾಧಾನ ಕಾಣಿಸಿತು. ಸಾನು, ಎಂಥ ಕೆಲಸ ಮಾಡ್ಬಿಟ್ಟೆ ನೀನು? ಅಮ್ಮನ ಹತ್ರ ಎಲ್ಲ ಯಾಕೆ ಹೇಳೋಕೆ ಹೋದೆ? ಎಂದಾಗ ಅವಳಿಗೇನೂ ಅರ್ಥವಾಗದೆ ಗಲಿಬಿಲಿ ನೋಟ ಬೀರಿದಳು ಸನ್ನಿಧಿ. ಮತ್ತೆ ಇದೆಲ್ಲ ಯಾರ್ ಕೆಲಸ? ಅವನು ರೂಮ್ನ ಅಲಂಕಾರವನ್ನುದ್ದೇಶಿಸಿ ಪ್ರಶ್ನಿಸಿದ್ದ. ಅವನ ಪ್ರಶ್ನೆ ಕೇಳಿ ಅವಳಿಗೆ ತೀರಾ ಅವಮಾನವಾದಂತಾಗಿ ಅಳು ಬರುವಂತಾಯಿತು. ಪಾಪ ಅವಳು ಅವನಿಗಾಗಿ, ಅವನ ಖುಷಿಗಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ದಳು. ತನ್ನ ಕೆಲಸ ನೋಡಿ ಅವನು ಸಂತೋಷದಿಂದ ತನ್ನನ್ನು ಅಪ್ಪಿ ಮುದ್ದಿಸುತ್ತಾನೆಂದುಕೊಂಡಿದ್ದಳು ಸನ್ನಿಧಿ. ಆದರೆ ಅದು ಅವನ ಮುಖದಲ್ಲಿ ಕಾಣಿಸಲೇ ಇಲ್ಲ. ಕೆಲ ದಿನಗಳ ಹಿಂದಿನಿಂದಲೇ ತನ್ನನ್ನು ಅವನಿಗೆ ಅರ್ಪಿಸಿಕೊಳ್ಳಬೇಕೆಂದು ಅವಳ ಮನಸ್ಸು ತುಡಿಯುತ್ತಿತ್ತು. ಹಾಗೆಂದು ಹೇಳಲು ಅವಳಿಗೆ ತುಂಬಾ ಸಂಕೋಚವಾಗುತ್ತಿತ್ತು. ಸಂದರ್ಭಕ್ಕಾಗಿ ಕಾಯುತ್ತಿದ್ದಳು ಸನ್ನಿಧಿ. ಇಂದು ಸರಿಯಾದ ಸಂದರ್ಭ ಸಿಕ್ಕಿತ್ತು. ತಾನು ಬಾಯ್ಬಿಟ್ಟು ಹೇಳದಿದ್ದರೂ ಅಲಂಕಾರ ನೋಡಿ ಅವನು ಅರ್ಥ ಮಾಡಿಕೊಳ್ಳುತ್ತಾನೆ ಎಂದುಕೊಂಡಿದ್ದಳು. ಬುದ್ಧಿ ಉಪಯೋಗಿಸಿ ಈ ಕೆಲಸ ಮಾಡಿದ್ದಳು. ಆದರೆ ಅವನಿನ್ನೂ ಅವಳನ್ನು ಅರ್ಥವೇ ಮಾಡಿಕೊಂಡಿಲ್ಲವಲ್ಲ. ತುಂಬಾ ಬೇಸರವಾಯಿತು. ಅಮ್ಮನ ಹತ್ರ ನಾನು ಏನೂ ಹೇಳಿಲ್ಲ. ಒಂದ್ನಿಮಿಷ ಟೈಮ್ ಕೊಡು, ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಎಂದಾಗ ಅವಳ ಗಂಟಲು ಉಬ್ಬಿ ಬಂದಿತ್ತು. ಸ್ವರ ಭಾರವಾಗಿತ್ತು. ಕಣ್ಣಂಚು ಒದ್ದೆಯಾಗಿತ್ತು. ತನ್ನ ಕಣ್ಣೀರು ಅವನಿಗೆ ಕಾಣಬಾರದೆಂದು ಅವಳು ನಿಧಾನವಾಗಿ ಅವನಿಗೆ ಬೆನ್ನು ಹಾಕಿ ನಿಂತಳು. ಅಂದರೆ ಇದೆಲ್ಲ ಇವಳದೇ ಕೆಲಸವಾ? ತಾನಿಂದು ಬಲವಂತ ಮಾಡಬಾರದು, ಅವಳಾಗಿ ಬರುವವರೆಗೂ ಕಾಯಬೇಕೆಂದುಕೊಂಡವನಿಗೆ ಇಂದು ಅವಳಾಗೆ ತನಗೆ ಒಲಿಯುತ್ತಿದ್ದಾಳೆ ಎಂದರಿವಾದಾಗ ಅವನ ಮನಸ್ಸು ಹುಚ್ಚೆದ್ದು ಕುಣಿಯಲಾರಂಭಿಸಿತ್ತು. ಪಾಪ, ಎಷ್ಟು ಆಸಕ್ತಿಯಿಂದ, ಆಸೆಯಿಂದ ಅಲಂಕರಿಸಿದ್ದಾಳೆ. ಅದೂ ತನಗಾಗಿ. ತನ್ನ ಹುಡುಗಿ ತನಗಾಗಿ ಒಲಿದು ಬರುತ್ತಿದ್ದಾಳೆಂದರೆ ಅದರಿಂದ ಖುಷಿಯ ವಿಚಾರ ಬೇರೊಂದಿಲ್ಲ. ಅವನ ಮನಸ್ಸು ಉಲ್ಲಸಿತವಾಯಿತು. ಮತ್ತೊಂದು ಕ್ಷಣವೂ ತಡಮಾಡಲಿಲ್ಲ ವೇದಾಂತ್. ಅವಳ ಹಿಂದಿನಿಂದ ಬಂದು ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನತ್ತ ಎಳೆದುಕೊಂಡ. ಬಿಗಿಯಾಗಿ ಅಪ್ಪಿಕೊಂಡ. ಸಾನು, ಇದೇನಾ ನೀನು ನಂಗೆ ಕೊಡ್ಬೇಕು ಅಂದ್ಕೊಂಡಿರೋ gift? What a pleasant surprise. ಅವಳ ಕಿವಿಯಲ್ಲಿ ಮಧುರವಾಗಿ ಪಿಸುಗುಟ್ಟಿದ ವೇದಾಂತ್. ಅವನ ಬಿಸಿ ಉಸಿರು ಮೈ ತಾಗಿ ಅವಳ ಮೈಯಲ್ಲಿ ಪುಳಕ ಉಂಟಾಯಿತು. ಮೈ ಒಮ್ಮೆಲೇ ಬೆಚ್ಚಗಾಯಿತು. I like it ಚಿನ್ನ. ಇವತ್ತು ನಾನು ಬಂದಿದ್ದು ಸಾರ್ಥಕ ಆಯ್ತು. ನಂಗೆ ಮೊದ್ಲೇ ತಿಳಿಸಿದ್ರೆ ನಾನೂ ನಿಂಗೆ ಸಹಾಯ ಮಾಡ್ತಾ ಇದ್ದೆ. ಅವನ ತುಟಿಗಳು ಅವಳ ಕಿವಿಯ ಮೇಲಿತ್ತು. ಅವಳಿಗೆ ಕಚಗುಳಿ ಇಟ್ಟಂತಾಗಿ ಅವಳು ದೂರ ಸರಿಯಲು ಯತ್ನಿಸಿದಾಗ ವೇದಾಂತ್ ತನ್ನ ಬಲಿಷ್ಠ ಬಾಹುಗಳಲ್ಲಿ ಅವಳನ್ನು ಬಿಗಿಯಾಗಿ ಬಂಧಿಸಿಕೊಂಡ. ಅವನ ಮಿಂಚು ಕಣ್ಣುಗಳನ್ನು ಎದುರಿಸುವ ಶಕ್ತಿ ಇರಲಿಲ್ಲ ಅವಳಿಗೆ.
ಅವನ ತುಟಿಗಳು ಅವಳ ಕಣ್ಣು, ಕೆನ್ನೆ, ಗಲ್ಲಗಳ ಮೇಲೆ ಹರಿದಾಡಿ ಕೊನೆಯಲ್ಲಿ ಅವಳ ತುಟಿಗಳತ್ತ ಬಾಗಿದವು. ಮಧು ತುಂಬಿದ ಹೂವಿನಿಂದ ಮಕರಂದ ಹೀರುವ ದುಂಬಿಯಾದ Vedant. Sanu, I love you. ಈ ದಿನವನ್ನ ನಾವು ನಮ್ಮ ಜೀವನದಲ್ಲಿ ಮರೀಬಾರ್ದು. ಆ ರೀತಿ ಸೆಲೆಬ್ರೇಟ್ ಮಾಡೋಣ ಏನಂತೀಯ ಎನ್ನುತ್ತಾ ವೇದಾಂತ್ ಕಣ್ಣು ಮಿಟುಕಿಸಿದಾಗ ಅವಳ ಕೆನ್ನೆ ಕೆಂಗುಲಾಬಿಯಷ್ಟೇ ಕೆಂಪಗಾಗಿತ್ತು. ಇಂದು ಯಾವ ಅಲಂಕಾರವೂ ಇಲ್ಲದೆ ಸ್ನಿಗ್ಧವಾಗಿದ್ದ ಅವಳ ಕೋಮಲವಾಗಿದ್ದ ಮುಗ್ಧ ಮಗುವಿನಂತಹ ಮುಖ, ರೂಮ್ ನ ಅಲಂಕಾರ, ಸುಗಂಧ ದ್ರವ್ಯಗಳ ಸುವಾಸನೆ ಅವನಲ್ಲಿ ಭಾವನೆಗಳನ್ನು ಬಡಿದೆಬ್ಬಿಸಿತ್ತು. ಇಷ್ಟು ದಿನ ತಾಳ್ಮೆಯಿಂದ ಕಾದಿದ್ದ ವೇದಾಂತ್ ನ ಸಂಯಮ ಗಾಳಿಗೆ ತೂರಿಹೋಗಿತ್ತು. ಅವಳ ಕತ್ತಿನಲ್ಲಿ ಮುಖ ಹುದುಗಿಸಿಕೊಂಡು ತನ್ನ ತುಟಿಗಳಿಂದಲೇ ಅವಳ ಕತ್ತಿನ ಸುತ್ತ ಪ್ರೇಮದ ಚಿತ್ತಾರ ಬರೆಯಲಾರಂಭಿಸಿದ್ದ ವೇದಾಂತ್. ಅವನ ಒರಟು ತುಟಿಗಳ ಸ್ಪರ್ಶ ಅವಳಲ್ಲಿ ಭಾವನೆಗಳನ್ನು ಬಡಿದೆಬ್ಬಿಸಿದ್ದವು. ಒಮ್ಮೆಲೇ ಸನ್ನಿಧಿಯ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಯಿತು. ಅವಳಿಗೇ ಅರಿವಿಲ್ಲದಂತೆಯೇ ಅವಳ ಮೈಯಲ್ಲಿ ಏನೋ ಪುಳಕ. ಹಿಂದೆಂದೂ ಈ ರೀತಿ ಆಗಿರಲಿಲ್ಲ ಸನ್ನಿಧಿಗೆ. ಮೊಗ್ಗಾಗಿದ್ದ ತನ್ನ ಮೈ ಹೂವಾಗಿ ಅರಳುತ್ತಿರುವಂತಹ ಅನುಭವ. ಯಾಕೋ ಅವನನ್ನು ದೂರ ಸರಿಸಬೇಕೆಂದರೂ ಸಾಧ್ಯವಾಗುತ್ತಿಲ್ಲ. ಅವನ ತುಂಟಾಟಗಳು, ಚೇಷ್ಟೆಗಳು ಅವಳಿಗೂ ಪ್ರಿಯವಾಗಿತ್ತು. ಅವನು ಅವಳಲ್ಲಿ ಏನಾದರೂ ಬದಲಾವಣೆ ಕಾಣಿಸುತ್ತಿದೆಯಾ ಎಂದು ಆಗಾಗ ಅವಳ ಮುಖವನ್ನು ವೀಕ್ಷಿಸುತ್ತಲೇ ಇದ್ದ. ಇಲ್ಲ. ಅಂತಹ ಯಾವ ಬದಲಾವಣೆಯಾಗಲಿ, ಭಯವಾಗಲಿ ಅವಳ ಮುಖದಲ್ಲಿ ಕಾಣಿಸಲಿಲ್ಲ ಅವನಿಗೆ. ಇಂದೇಕೋ ಅವನಿಂದ ದೂರ ಸರಿಯುವ ಮನಸ್ಸಾಗದೆ ಅವನಿಗೆ ಸ್ಪಂದಿಸಲಾರಂಭಿಸಿದ್ದಳು ಸನ್ನಿಧಿ. ಅವಳಿಗರಿವಿಲ್ಲದಂತೆಯೇ ಅವಳ ಕೈಗಳು ಅವನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡಾಗ ವೇದಾಂತ್ ಉತ್ತೇಜಿತನಾಗಿದ್ದ. ಅವನು ತನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಅವಳ ಮುಖದತ್ತ ಕಣ್ಣು ಹಾಯಿಸಿದಾಗ ಅಲ್ಲಿ ಭಯವಾಗಲಿ, ಆತಂಕವಾಗಲಿ ಇರಲಿಲ್ಲ. ಬದಲಾಗಿ ಅನುರಾಗದ ಅಲೆಗಳನ್ನು ಕಾಣಿಸಿತು. ಅವಳಿಂದು ಮನಃಪೂರ್ವಕವಾಗಿ ತನ್ನನ್ನು ತಾನು ಅರ್ಪಿಸಿಕೊಳ್ಳುತ್ತಿದ್ದಾಳೆಂದು ಅರಿವಾಯಿತು ವೇದಾಂತ್ಗೆ. ಅವಳ ಸುಪ್ತ ಮನಸ್ಸಿನಲ್ಲಿ ಅಡಗಿಕೊಂಡಿದ್ದ ಭಯ ಈಗ ಇಲ್ಲ ಎಂದುಕೊಂಡಾಗ ಕೊನೆಗೂ ತಮ್ಮ ಸಮಸ್ಯೆ ನಿವಾರಣೆ ಆಯ್ತಲ್ಲ ಅವನಿಗೆ ತುಂಬಾ ಸಂತೋಷವಾಯಿತು. ಲಜ್ಜಾವೃತವಾದ ಅವಳ ಮುಖ ನೆಲ ನೋಡುತ್ತಿತ್ತು. ಇಷ್ಟೆಲ್ಲ ನೀನೇ ಮಾಡಿದ್ದು ಅಂತ ನೀನು ಹೇಳಿದ್ರೆ I can't believe it Sanu. ನೀನು ಬೆಡ್, ರೂಮ್ ಎಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದೀಯಾ. ಆದ್ರೆ ಅದಕ್ಕಿಂತಲೂ ಮುಖ್ಯವಾದ ಒಂದು ಕೆಲ್ಸ ನೀನು ಮರ್ತೇ ಬಿಟ್ಟಿದ್ದೀಯಾ. ಆ ಕೆಲ್ಸ ಯಾವುದು ಹೇಳು ಎಂದು ಬಾಗಿದ ಅವಳ ಮುಖವನ್ನು ತೋರುಬೆರಳಿನಿಂದ ಮೇಲಕ್ಕೆ ಎತ್ತಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಾಗ ನಾಚಿಕೊಂಡ ಅವಳ ಕಣ್ಣುಗಳು ರೆಪ್ಪೆಯ ಮೇಲೆ ಮಲಗಿದವು. ಅವಳಿಗೆ ಏನೆಂದು ಅರಿವಾಗಲಿಲ್ಲವೋ ಅಥವಾ ಉತ್ತರ ಹೇಳುವ ಮನಸ್ಸಿಲ್ಲವೋ ಸನ್ನಿಧಿ ಬಾಯಿ ಬಿಡಲಿಲ್ಲ. ಅವಳ ನಿಮೀಲಿತ ನೇತ್ರವನ್ನು ನೋಡುತ್ತಾ ವೇದಾಂತ್, ಯಾಕ್ ಸಾನು ಕಣ್ ಮುಚ್ಕೋತಾ ಇದ್ದೀಯಾ? ನನ್ನ ನೋಡೋಕೆ ಇಷ್ಟ ಇಲ್ವಾ ಅಥವಾ ನನ್ ಮುಖ ನೋಡೋಕೆ ಆಗದೇ ಇರೋಷ್ಟು ಕೆಟ್ಟದಾಗಿದ್ಯಾ? ಸಾನು, ಒಂದೇ ಒಂದ್ಸಲ ಕಣ್ಬಿಟ್ಟು ನನ್ನ ನೋಡು ಎಂದು ಅವನು ಹೇಳಿದಾಗಲೂ ಇಲ್ಲ. ಅವನನ್ನು ನೋಡುವ ಬದಲು ಅವನ ಎದೆಯಲ್ಲಿ ಆಶ್ರಯ ಪಡೆದಳು ಸನ್ನಿಧಿ. ಅವನಿಗೆ ಅವಳ ಕಾಲೆಳೆದು ರೇಗಿಸಿ ಅವಳನ್ನು ಗೋಳುಹುಯ್ದುಕೊಂಡು ಅವಳಿಂದ ಎರಡೇಟು ತಿಂದು ಬಳಿಕ ಅವಳನ್ನು ರಮಿಸುವ ಆಸೆ. ಇಂದೇಕೋ ಆಗಿನಿಂದ ಅಷ್ಟು ಕೋಪ ಬಂದರೂ ಅವನು ನಿರೀಕ್ಷಿಸಿದಂತೆ ಅವಳಿಂದ ಏಟು ಬಿದ್ದಿರಲಿಲ್ಲ ವೇದಾಂತ್ಗೆ. ಸಾನು, ಈ ರೂಮ್ ಅಲಂಕಾರ ಮಾಡಿದ್ದು ನೋಡಿ ಅಮ್ಮ ಅಲಂಕಾರ ಮಾಡಿದ್ರು ಅನ್ಕೊಂಡೆ. ಯಾಕೆಂದ್ರೆ ಯಾರೋ ಎಕ್ಸ್ಪರ್ಟ್ ಅಲಂಕಾರ ಮಾಡಿದಾರೆ ಅನ್ಕೊಂಡಿದ್ದೆ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರೆ. ಆದ್ರೆ ಮುಖ್ಯವಾಗಿ ಈ ಹುಡುಗಿಗೆ ಯಾವ ಅಲಂಕಾರನೂ ಮಾಡಿಲ್ವಲ್ಲ ಅದನ್ನು ನೋಡಿದ್ಮೇಲೆ ನೀನೇ ಮಾಡಿರೋದು ಅಂತ ಕನ್ಫರ್ಮ್ ಆಯ್ತು ನೋಡು.
ಇಂತಹ ವಿಷಯಗಳಲ್ಲಿ ಯಾವುದೇ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲದ ಎಲ್ಬೋರ್ಡ್ ಅಲಂಕಾರ ಮಾಡಿದ್ಹಾಗಿದೆ. ಸಾನು, ನಿಜವಾಗ್ಲೂ ಅದು ನಿಂಗೆ ಗೊತ್ತಿರ್ಲಿಲ್ವೋ ಅಥವಾ ಬೇಕು ಅಂತಾನೆ ಅದೆಲ್ಲ ನನ್ ಕೆಲಸ ಅಂತ ಬಿಟ್ಯಾ? ಅವನ ಕಣ್ಣುಗಳಲ್ಲಿ ತುಂಟತನ ಮಿನುಗುತ್ತಿತ್ತು. ಅವನ ಕಣ್ಣುಗಳು ಮಿನುಗಿದವು. ಕೋಟಿ ನಕ್ಷತ್ರಗಳು ಪ್ರಜ್ವಲಿಸಿದಂತೆ ಕಾಣಿಸಿತು ಅವಳಿಗೆ. ಈಗ ಅವನು ಬಯಸಿದ್ದು ಸಿಕ್ಕಿಯೇ ಬಿಟ್ಟಿತ್ತು. ಮುಷ್ಟಿ ಹಿಡಿದು ಅವನಿಗೊಂದು ಗುದ್ದಿದಳು ಸನ್ನಿಧಿ. ಇವತ್ತು ಒಂದಿನ ಆದ್ರೂ ಸುಮ್ನೆ ಇರೋಕೆ ಏನಾಗಿತ್ತು ನಿಂಗೆ ದಾಡಿ? ನಾನು ಅಷ್ಟು ಪ್ರೀತಿಯಿಂದ ನಿಂಗೋಸ್ಕರ ಎಲ್ಲಾನೂ ರೆಡಿ ಮಾಡಿದ್ರೆ ನನ್ನೇ ಹಂಗಿಸ್ತೀಯಾ? ಹೌದು, ನಾನು ಎಲ್ಬೋರ್ಡ್. ನಂಗೇನೂ ಬರಲ್ಲ. ನಿನ್ಜೊತೆ ಸಂಸಾರ ಮಾಡೋಕೆ ಲಾಯಕ್ಕಿಲ್ಲ. ಮತ್ಯಾಕೆ ನೀನು ನನ್ನ ಮದುವೆಯಾದೆ? ಅವನು ರೇಗಿಸಿದ್ದು ಅವಳಿಗೆ ಅವಮಾನವಾಗಿತ್ತು. ದುಃಖದಿಂದಾಗಿ ಅವಳ ಗಂಟಲು ಉಬ್ಬಿ ಬಂದಿತ್ತು. ಮತ್ತೆ ಮಾತಾಡಲಾಗಲಿಲ್ಲ. ಅವನನ್ನು ನೂಕಿ ಅವನಿಂದ ದೂರ ಸರಿದಳು ಸನ್ನಿಧಿ. ನಂಗೆ ಈ ಎಲ್ಬೋರ್ಡೇ ಬೇಕು. ಎಕ್ಸ್ಪೀರಿಯನ್ಸ್ ಇಲ್ದೇ ಇದ್ರೆ ಏನಂತೆ, ನಂಗೆ ಈ ಹುಡುಗೀನೇ ಬೇಕು ಅಂತ ಎಷ್ಟೋ ದಿನಗಳಿಂದ ಕಾಯ್ತಾ ಇದ್ದೀನಿ ನಾನು. ಬೇಕು ಅಂತಾನೆ ನಿನ್ನ ರೇಗಿಸ್ತಾ ಇರೋದು ಚಿನ್ನ. ನೀನು ನನ್ನಿಂದ ದೂರ ಹೋಗ್ತೀನಿ ಅಂದ್ರೂ ಇವತ್ತಂತೂ ನಿನ್ನ ಬಿಡೋ ಪ್ರಶ್ನೆನೇ ಇಲ್ಲ. ಈ ರಾತ್ರಿಯ ಒಂದೊಂದು ಕ್ಷಣಾನೂ ನಂಗೆ ತುಂಬಾ ಇಂಪಾರ್ಟೆಂಟ್. ನೀನಾಗಿ ನೀನೇ ಒಲಿದು ಸಂಕೋಚ ನಾಚಿಕೆ ಎಲ್ಲ ಬಿಟ್ಟು ನನ್ನ ಹತ್ರ ಬಂದಿದ್ದೀಯಾ ಅಂದ್ರೆ ಅದರ ಹಿಂದೆ ನನ್ನ ಮೇಲೆ ನಿಂಗೆಷ್ಟು ಪ್ರೀತಿ ಇದೆ ಅನ್ನೋದು ಖಂಡಿತ ನಂಗೆ ಅರ್ಥ ಆಗ್ತಿದೆ. ಇನ್ನು ಒಂದು ಕ್ಷಣಾನೂ ವೇಸ್ಟ್ ಮಾಡಲ್ಲ. ಅವಳನ್ನು ತನ್ನೆದೆಯೊಳಗೆ ಹುದುಗಿಸಿಕೊಂಡ ವೇದಾಂತ್. ಜೀವನದ ಅತ್ಯಂತ ಮಧುರವಾದ ರಸ ನಿಮಿಷಗಳು. ಇಬ್ಬರಿಗೂ ಸಮಯದ ಪರಿವೆಯೇ ಇರಲಿಲ್ಲ. ಸಮಯ ಇವರಿಗಾಗಿ ಕಾಯಲಿಲ್ಲ. ಜಾರುತ್ತಲೇ ಇತ್ತು. ಅವನ ಅಪ್ಪುಗೆ ಎಷ್ಟು ಬಲವಾಗಿತ್ತೆಂದರೆ ಅವಳಿಗೆ ಉಸಿರಾಡಲೂ ಕಷ್ಟವಾಗುತ್ತಿತ್ತು. ಅವನು ಅವಳನ್ನು ಅನುನಯಿಸುತ್ತಾ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಬೆಡ್ ಮೇಲೆ ನೀನು ಅಲಂಕರಿಸಿದ ಈ ಹೂವು ಸಾಫ್ಟ್ ಜಾಸ್ತಿನೋ ಅಥವಾ ನನ್ನ ಈ ಹೂವು ಸಾಫ್ಟ್ ಜಾಸ್ತಿನೋ ಅಂತ ನೋಡೋ ಸಮಯ ಎನ್ನುತ್ತಾ ಅವನು ಅವಳತ್ತ ಬಾಗಿದಾಗ ಅವಳು ಅವನ ಮುಖ ದೂರ ಸರಿಸಿದಳು. ಅವಳ ಮುನಿಸು ಇನ್ನೂ ಇಳಿದಿರಲಿಲ್ಲವಲ್ಲ. ನನ್ನ ಎಲ್ಬೋರ್ಡ್ ಅಂತೀಯಲ್ಲ, ಎಲ್ಲ ನಿನ್ನಿಂದಾನೇ ಆಗಿದ್ದು. ನಾನೆಲ್ಲಾನೂ ರೆಡಿ ಮಾಡ್ಬೇಕು ಅಂತ ಇದ್ದೆ. ಊಟದ ಸಮಯ ಆಯ್ತು ಅಂತ ಅಮ್ಮ ಕರೆದ್ರು. ನೀನಿವತ್ತು ಬರ್ತಿಲ್ಲ ಅಂತ ಗೊತ್ತಾದ್ಮೇಲೆ ನನ್ನ ಮೂಡ್ ಆಫ್ ಆಯ್ತು. ನಂಗೀಗ ನೀನೂ ಬೇಡ, ನಿನ್ನ ಸಹವಾಸನೂ ಬೇಡ. ಸಿಟ್ಟಿನಿಂದ ಬಲವಂತದಿಂದ ಅವನ ಮುಖವನ್ನು ದೂರ ಸರಿಸಲು ಪ್ರಯತ್ನಪಡುತ್ತಿದ್ದಳು ಸನ್ನಿಧಿ. ಮುನಿಸಿಕೊಂಡು ಕೆಂಪೇರಿರುವ ಅವಳ ಮುಖ ಇನ್ನೂ ಸೊಗಸು ಎನಿಸಿತು ವೇದಾಂತ್ಗೆ. ಏನಂದೆ ಸಾನು? ಇನ್ನೊಂದ್ಸತಿ ಹೇಳು. ಹಾಗಾದ್ರೆ ಈ ಅಲಂಕಾರ ಎಲ್ಲ ಯಾರಿಗಾಗಿ ಮಾಡಿರೋದು? ಕಣ್ಣರಳಿಸಿ ಅವಳನ್ನು ಪ್ರಶ್ನಿಸಿದಾಗ golden words cannot be repeated. ಎಂದು ಉತ್ತರಿಸಿದಳು ಸನ್ನಿಧಿ. ನೀನ್ ಹೇಳಿದ್ದೆಲ್ಲ ನಂಗೆ ಕೇಳಿಸಿದೆ. ಆದ್ರೂ ಇನ್ನೊಂದ್ಸಲ ನಿನ್ಹತ್ರ ಹೇಳು ಅಂದ್ರೆ ಹೇಳೋಕಾಗ್ತಿಲ್ಲ ನೋಡು. ಅಂದ್ರೆ? ಅಂದ್ರೆ ನೀನು ನನ್ನ ದೂರ ಹೋಗು ಅಂದಿದ್ದು ನಿನ್ನ ಹೃದಯದಿಂದ ಬಂದ ಮಾತಲ್ಲ. ಒಂದಿನ ಟ್ವೆಂಟಿ ಫೋರ್ ಅವರ್ಸ್ ಕೂಡ ನನ್ನಿಂದ ದೂರ ಇರೋಕೆ ಆಗದೇ ಇರೋಳು ನನ್ನ ಬಿಟ್ಟು ಹೋಗ್ತಾಳಂತೆ. ಹಾಗಂತ ಸುಮ್ನೆ ಬಾಯಿ ಮಾತಿಗಂತೀಯ ಅಷ್ಟೇ. ಸಾನು, ನಿಂಗೆ ನಾನು, ನಂಗೆ ನೀನು. ನಮ್ಮಿಬ್ಬರದು ಈ ಜನ್ಮದ ಸಂಬಂಧ ಅಲ್ಲ, ಜನ್ಮ ಜನ್ಮಾಂತರದ ಸಂಬಂಧ. ಬೇಕಾದ್ರೆ ನಿನ್ನ ಹೃದಯಕ್ಕೆ ಈ ಪ್ರಶ್ನೆ ಹಾಕಿ ಕೇಳು. ನನ್ನಿಂದ ದೂರ ಇದ್ರೆ ನೀನು ನಿಜವಾಗ್ಲೂ ಸುಖವಾಗಿರ್ತೀಯಾ? ನೀನು ಎಸ್ ಅಂದ್ರೆ ನಾನು ಯಾವತ್ತೂ ನಿನ್ನ ತಂಟೆಗೆ ಬರಲ್ಲ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳಿದ ವೇದಾಂತ್. ಅವನಿಂದ ದೂರವಿರುವುದು ಅದು ಕನಸಲ್ಲೂ ಸಾಧ್ಯವಿಲ್ಲವೆಂದು ಅವಳಿಗೂ ಚೆನ್ನಾಗಿ ಗೊತ್ತಿತ್ತು. ಸನ್ನಿಧಿ ಅವನ ಎದೆಗೆ ಕಿವಿಯಾನಿಸಿ ನೋಡು, ನಂಗಲ್ಲ ನಿಂಗೆ ನನ್ನ ಬಿಟ್ಟು ಇರೋಕಾಗಲ್ವಂತೆ. ಹಾಗಂತ ನಾನಲ್ಲ, ನಿನ್ನ ಹಾರ್ಟೇ ಹೇಳ್ತಾ ಇರೋದು ಎಂದವಳು ಹೇಳಿದಾಗ ವೇದಾಂತ್ ಜೋರಾಗಿ ನಕ್ಕ. ಆಯ್ತು ಚಿನ್ನ, ನನ್ಗೆ ನಿನ್ನ ಬಿಟ್ಟಿರೋಕೆ ಆಗಲ್ಲ, ನಿಂಗಲ್ಲ, ಸರೀನಾ? ಅದು ವೇದಾಂತ್, ನಂಗೂ ನೀನು ಅಂದ್ರೆ ಪ್ರಾಣ. ಆದ್ರೆ ನೀನು ಸುಮ್ಸುಮ್ನೆ ನನ್ನ ರೇಗಿಸಿ ಮೂಡು ಹಾಳ್ಮಾಡ್ಬಿಡ್ತೀಯ. ಅದಕ್ಕೆ ನಂಗೆ ನಿನ್ಮೇಲೆ ಕೋಪ ಬರೋದು. ಸತ್ಯವನ್ನೇ ಅವನ ಮುಂದೆ ಹೇಳಿದಳು ಸನ್ನಿಧಿ. ಓ, ಹಾಗಾದ್ರೆ ಈಗ ಆಫ್ ಆಗಿರೋ ಮೂಡನ್ನು ಆನ್ ಮಾಡೋ ಕೆಲಸ ನಂದು ಅಂತಾಯಿತು. I am happy to do that work. ಆ ಕೆಲಸ ಮಾಡಲು ನಂಗೆ ಸಂತೋಷವಾಗ್ತಿದೆ ಎಂದಾಗ ಅವಳು ತಲೆ ಮೇಲೆ ಎತ್ತಿ ನೋಡಲೂ ಹೋಗಲಿಲ್ಲ. ಅವನ ಕಣ್ಣುಗಳೇ ಅವಳಿಗೆ ಆಹ್ವಾನವನ್ನಿತ್ತಿದ್ದವು. ಸಾನು, ನಿಂಗೆ ಬೇಜಾರಾದ್ರೆ ಸಾರಿ. ಪ್ಲೀಸ್ ಇವತ್ತು ನಂಗೆ ನಿರಾಸೆ ಮಾಡ್ಬೇಡ. ನಿಂಗೆ ಹೇಗೆ ಮೂಡ್ ಬರಿಸ್ಬೇಕು ಅಂತ ನಂಗೊತ್ತು. ಮೊದ್ಲು ಆ ಕೆಲಸ ಮಾಡ್ತೀನಿ ಎನ್ನುತ್ತಾ ಕಾರ್ಯೋನ್ಮುಖನಾಗಿದ್ದ ವೇದಾಂತ್. ನಿನ್ನ ಅಲಂಕಾರ ಮಾಡೋ ಕೆಲಸ ಈಗಿಂದಲೇ ಶುರು ಮಾಡ್ತೀನಿ ಎನ್ನುತ್ತಾ ತನ್ನ ತುಟಿಗಳಿಂದಲೇ ಅವಳ ದೇಹವನ್ನು ಅಲಂಕರಿಸತೊಡಗಿದ. ಮೊದಲು ತನ್ನನ್ನು ಆವರಿಸಿಕೊಂಡಿದ್ದ ಅವನನ್ನು ನೂಕಿ ಅವನಿಂದ ಕೊಸರಾಡಿಕೊಂಡು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದವಳು. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಎಂದು ಏಳಹೊರಟವಳನ್ನು ತಡೆದು ಹೇಳಿದ ವೇದಾಂತ್. Not necessary ಸಾನು. ಇವತ್ತು ನಾನು ನಿನ್ನ ಬರ್ತ್ ಸೂಟ್ನಲ್ಲಿ ನೋಡ್ಬೇಕು ಅನ್ನಿಸ್ತಾ ಇದೆ. ಪ್ಲೀಸ್ ಚಿನ್ನ, ಇವತ್ತೊಂದೇ ಒಂದಿನ. ಬೇಡಿಕೆಯಿತ್ತು ಅವನ ದನಿಯಲ್ಲಿ. ತಕ್ಷಣವೇ ಸನ್ನಿಧಿ ದೀಪ ಆರಿಸಿದಳು. ಅವಳಿಗೆ ಮೊದಲಿನಿಂದಲೂ ಕತ್ತಲೆ ಎಂದರೆ ಭಯ. ಮಂದ ದೀಪವಿಲ್ಲದೆ ಮಲಗುತ್ತಲೇ ಇರಲಿಲ್ಲ. ಆದರೆ ಇಂದು ನಾಚಿಕೆಯಿಂದ ಪೂರ್ತಿ ಕತ್ತಲು ಮಾಡಿದ್ದಳು. ಆದರೆ ವೇದಾಂತ್ ಕೇಳಬೇಕಲ್ಲ. ಅವನು ಮತ್ತಿನ ಕ್ಷಣದಲ್ಲೇ ದೀಪ ಹಾಕಿದ್ದ. ನಂಗೆ ನಿನ್ನ ಗಾಳಿ ಬಡಿದುಬಿಟ್ಟಿದೆ ಸಾನು. ಕತ್ತಲಲ್ಲಿ ಮಲಗೋಕೆ ಭಯ ಆಗುತ್ತೆ. ದೀಪ ಇರಲಿ. ಅವಳತ್ತ ನೋಡಿ ಕಣ್ಣು ಮಿಟುಕಿಸಿ ಹೇಳಿದ. ಮತ್ತೆ ಎರಡೇ ನಿಮಿಷಕ್ಕೆ ಅವಳನ್ನು ತನ್ನ ಪ್ರೀತಿಯಿಂದಲೇ ಅವಳನ್ನು ಒಲಿಸಿಕೊಂಡಿದ್ದ ವೇದಾಂತ್. ನಿಧಾನವಾಗಿ ಅವನಿಗೆ ಶರಣಾಗಿದ್ದಳು ಸನ್ನಿಧಿ. ವೇದಾಂತ್ ಅವಳ ಬಳಿ thank you ಸಾನು. ನಮ್ಮ ಜೀವನದಲ್ಲಿ ಈ ಸುದಿನ ಇಷ್ಟು ಬೇಗ ಬರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಿನ್ನ ಇವತ್ತಿನ ಪ್ರೆಸೆಂಟ್ ನಾನು ಈ ಜನ್ಮದಲ್ಲಿ ಮರೆಯಲ್ಲ. ಇಂದು ಸನ್ನಿಧಿ ತನ್ನ ತನು ಮನ ಎರಡನ್ನೂ ವೇದಾಂತ್ಗೆ ಕೊಟ್ಟಿದ್ದಳು. ಸನ್ನಿಧಿ ತನ್ನನ್ನು ತಾನು ಅವನಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಂಡಿದ್ದಳು. ಇಂದವರು ಅನುಭವಿಸಿದ ಸುಖಕ್ಕೆ ಸಾಟಿ ಯಾವುದೂ ಇರಲಿಲ್ಲ. ಅವನಲ್ಲೇ ಐಕ್ಯವಾಗಿ ಹೋಗಿದ್ದಳು. ಎಷ್ಟೋ ಹೊತ್ತಿನ ಬಳಿಕ ಅವಳ ಒಲವನ್ನು ಉಂಡು ತೃಪ್ತನಾಗಿದ್ದ ವೇದಾಂತ್ ಪಕ್ಕದಲ್ಲಿ ಮಲಗಿದ್ದ ಮುದ್ದಿನ ಮಡದಿಯತ್ತ ನೋಡಲು ಅವನ ಪ್ರೀತಿಯ ಕಡಲಲ್ಲಿ ಮಿಂದು ಅವಳು ನೆಮ್ಮದಿಯ ನಿದ್ದೆ ಮಾಡಿದ್ದಳು. ತನ್ನ ಪಕ್ಕದಲ್ಲಿ ಮಲಗಿ ನಿದ್ದೆ ಮಾಡುತ್ತಿದ್ದ ಅವಳ ಮುದ್ದು ಮುಖವನ್ನು ನೋಡಿದ ವೇದಾಂತ್ ಎಂದೂ ಇಲ್ಲದ ಸಂತೃಪ್ತ ಭಾವನೆ ಇತ್ತು ಅವಳ ಮುಖದಲ್ಲಿ. ಅವಳನ್ನು ತನಗೆ ಒತ್ತಿಕೊಂಡ. ಅವಳ ತುಟಿಯಂಚಿನಲ್ಲಿ ಕಿರು ನಗು ಲಾಸ್ಯವಾಡುತ್ತಿತ್ತು. ವೇದಾಂತ್ನ ತಾಳ್ಮೆಗೆ ಇಂದು ಸರಿಯಾದ ಪ್ರತಿಫಲ ಸಿಕ್ಕಿತ್ತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.